ನಮಸ್ತೆ ಗೆಳೆಯರೇ, ಇವತ್ತೊಂದು ಹೊಸ ವಿಡಿಯೋ ಹಾಗೂ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಿದ್ದೇವೆ. ಈ ಒಂದು ಮಾಹಿತಿಯು ಪ್ರಮುಖವಾಗಿ ಯಾರು ತಮ್ಮ ಪರಿಶಿಷ್ಟ ಜಾತಿಯ ಮಹಿಳಾ ಪದವೀಧರರಿಗೆ, ಅಂದರೆ ಈಗಾಗಲೇ ಯಾರು ಪದವಿ ತಮ್ಮ ಮುಗಿಸಿದ್ದರು ಅಂಥವರಿಗೆ, ಉದ್ಯಮಶೀಲತೆ ಮಾಡುವ ಬಯಸುವ ಮಹಿಳೆಯರಿಗೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ IIM Bengaluru ಸಂಸ್ಥೆಯ ಮೂಲಕ ನಿಮಗೆ ತರಬೇತಿಯನ್ನು ನೀಡಲಾಗುವುದು. ಈ ತರಬೇತಿ ಕುರಿತು ಸಂಪೂರ್ಣ ಮಾಹಿತಿ ನಾವು ಈ ವಿಡಿಯೋದಲ್ಲಿ ನೀಡಲಿದ್ದೇವೆ. ದಯವಿಟ್ಟು ಈ ವಿಡಿಯೋನ ಕೊನೆಯವರೆಗೆ ನೋಡಿ, ಯಾಕೆಂದರೆ ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಲಭ್ಯವಾಗಲಿ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ಗೆಳೆಯರೇ, ಈ ವಿಡಿಯೋನ ಶುರು ಮಾಡೋಣ. ಗೆಳೆಯರೇ, ನೀವು ಇಲ್ಲಿ ಈ ವಿಡಿಯೋ ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. ಈ ವಿಡಿಯೋ ಕೆಳಗಡೆ ನಿಮಗೆ ಲಿಂಕನ್ನು ಪ್ರೊವೈಡ್ ಮಾಡುತ್ತೇವೆ. ಆ ಲಿಂಕನ್ನು ಕ್ಲಿಕ್ ಮಾಡೋದರ ಮೂಲಕ ನಿಮಗೆ ಈ ವಿಂಡೋ ಓಪನ್ ಆಗುತ್ತದೆ. ಇಲ್ಲಿ ಓಪನ್ ಆದ ನಂತರ ನೀವು ಮೊದಲು ಮಾಡಬೇಕಾದದ್ದು, ಇಲ್ಲಿ ಇತ್ತೀಚಿನ ಸುದ್ದಿಗಳಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ವೆಬ್ಸೈಟ್ಗೆ ಬಂದು ಇತ್ತೀಚಿನ ಸುದ್ದಿಗಳಲ್ಲಿ ಬಂದು ಅಲ್ಲಿ ಪರಿಶಿಷ್ಟ ಜಾತಿ ಮತ್ತು ಮಹಿಳಾ ಪದವೀಧರರಿಗೆ IIM Bengaluru ಸಂಸ್ಥೆ ಮೂಲಕ ಉದ್ಯಮಶೀಲ ತರಬೇತಿಗೆ ಅರ್ಜಿ ಆಹ್ವಾನಿಸಲಾಗಿದೆ ಅನ್ನೋದನ್ನು ಕ್ಲಿಕ್ ಮಾಡೋದರ ಮೂಲಕ ನೀವು ಒಂದು ಅರ್ಜಿಯನ್ನು ಸಲ್ಲಿಸಬಹುದಾಗಿ ಆಗಿರುತ್ತದೆ ಗೆಳೆಯರೇ. ಹಾಗೆ ಮುಂದೆ ನೋಡೋಣ. ಇಲ್ಲಿ ಕ್ಲಿಕ್ ಮಾಡಿದ ನಂತರ ಅರ್ಜಿಯನ್ನು ಅಪ್ಲೈ ಮಾಡಬಹುದಾಗಿದೆ. ಎಸ್ ಅನ್ನೋ ಒಂದು ಬಟನನ್ನು ಕ್ಲಿಕ್ ಮಾಡುವುದರ ಮೂಲಕ ನಿಮಗೆ ಇಲ್ಲಿ ಒಂದು ಇದರ ಕುರಿತು ಸಂಪೂರ್ಣ ಒಂದು ಮಾಹಿತಿ ನಮಗೆ ಇಲ್ಲಿ ದೊರೆಯುತ್ತದನ್ನು ನಾವು ಇಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಮೊದಲನೇದಾಗಿ ನೋಡೋದಾದರೆ ಗೆಳೆಯರೇ, ಆನ್ಲೈನ್ ಅರ್ಜಿಗಳನ್ನು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕೃತ ವೆಬ್ಸೈಟ್ನಿಂದ ದಿನಾಂಕ 17/1/2024ರಿಂದ 31/1/2024 ಸಂಜೆ 5 ಗಂಟೆವರೆಗೆ ಆಹ್ವಾನಿಸಲಾಗಿದೆ. ಅಂದರೆ ಇಲ್ಲಿ 17 ಜನವರಿ ಮತ್ತು 31 ಜನವರಿವರೆಗೆ ನಿಮಗೆ ಇಲ್ಲಿ ಈ ಒಂದು ಅರ್ಜಿಯನ್ನು ಸಲ್ಲಿಸಲು ಒಂದು ಕಾಲಾವಕಾಶವನ್ನು ಇಲ್ಲಿ ಮಹಿಳೆಯರಿಗೆ, ಮಹಿಳಾ ಪದವೀಧರರಿಗೆ ಇಲ್ಲಿ ನೀಡಲಾಗಿದೆ ಅನ್ನೋದು ಕೂಡ ನಾವು ಇಲ್ಲಿ ನೋಡ್ಬೋದು ಗೆಳೆಯರೇ. ಹಾಗೆ ಎರಡನೇದಾಗಿ ನೋಡೋದಾದರೆ, ಅಭ್ಯರ್ಥಿಗಳು ಅರ್ಜಿ ಹಾಕುವ ಸಂದರ್ಭದಲ್ಲಿ ಗೊಂದಲವಾಗಿದ್ದಲ್ಲಿ, ಅಂದರೆ ನಿಮಗೆ ಅರ್ಜಿ ಸಲ್ಲಿಸಬೇಕಾದಲ್ಲಿ ಏನೇ ಒಂದು ತೊಂದರೆ ಆದರೂ ಕೂಡ ಇಲ್ಲಿ ಒಂದು ಸಹಾಯವಾಣಿ ಒಂದು ಸಂಖ್ಯೆಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅನ್ನೋ ಕೂಡ ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಿಮಗೆ ತಿಳಿಸಲಾಗಿದೆ ಗೆಳೆಯರೇ. ಹಾಗೆ ಮೂರನೇದಾಗಿ ನೋಡೋದಾದರೆ, 2023-24ನೇ ಸಾಲಿನಲ್ಲಿ 50 ಅಭ್ಯರ್ಥಿಗಳಿಗೆ ತರಬೇತಿ ಅವಧಿಯ 5-6 ತಿಂಗಳುಗಳು ಇರುತ್ತದೆ. ಅಂದರೆ ಇಲ್ಲಿ ಒಂದು ಆಯ್ಕೆ ಮಾಡಲಾಗುತ್ತದೆ ಗೆಳೆಯರೇ. ಆಯ್ಕೆ ಮಾಡಿದ ನಂತರ 50 ಅಭ್ಯರ್ಥಿಗಳಿಗೆ ಇಲ್ಲಿ ಒಂದು ಅವಕಾಶವನ್ನು, ಒಂದು ಉದ್ಯಮಶೀಲ ತರಬೇತಿ ಅವಕಾಶವನ್ನು ಮಾಡಿಕೊಡಲಾಗುತ್ತದೆ. ಆ ಅವಧಿಯ ತರಬೇತಿಯು 5ರಿಂದ 6 ತಿಂಗಳ ಇಲ್ಲಿ ಒಂದು ತರಬೇತಿಯನ್ನು ನೀಡಲಾಗುತ್ತದೆ ಗೆಳೆಯರೇ. ಹಾಗೆ ಮುಂದೆ ನೋಡೋದಾದರೆ, ಅಭ್ಯರ್ಥಿಯು ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು. ಅಂದರೆ ಅಭ್ಯರ್ಥಿಯು ಖಾಯಂ ಕನ್ನಡದ ನಿವಾಸಿಯಾಗಿರಬೇಕು ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೇ. ಹಾಗೆ ಮುಂದೆ ನೋಡೋದಾದರೆ, ಉದ್ಯಮಿ ಸ್ಥಾಪಿಸಲು ಉದ್ದೇಶ ಹೊಂದಿರುವವರು ಮಾತ್ರ ಅರ್ಜಿ ಸಲ್ಲಿಸಬೇಕು. ಅಂದರೆ ಇಲ್ಲಿ ನೀವು ಒಂದು ಈಗಾಗಲೇ ಉದ್ಯಮವನ್ನು ಸ್ಥಾಪಿಸಲು ಯೋಚನೆಯನ್ನು ಮಾಡಿಕೊಂಡಿದ್ದರೆ ಅಂಥ ಮಹಿಳೆಯರಿಗೆ ಒಂದು ಇಲ್ಲಿ ಒಂದು ಅವಕಾಶವನ್ನು ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ನಿಮಗೆ IIM ವತಿಯಿಂದ ಸಂಸ್ಥೆ ವತಿಯಿಂದ ನಿಮಗೆ ಇಲ್ಲಿ ತರಬೇತಿಯನ್ನು ನೀಡಲಾಗುತ್ತದೆ ಗೆಳೆಯರೇ. ಹಾಗೆ ಮುಂದೆ ನೋಡೋದಾದರೆ ವಯೋಮಿತಿ, ಈ ಒಂದು ಕನಿಷ್ಠ 23 ವರ್ಷಗಳು, ಅಂದರೆ ಕನಿಷ್ಠ 21 ವರ್ಷಗಳು, ಗರಿಷ್ಠ 45 ವರ್ಷಗಳವರೆಗೆ ನಿಮಗೆ ಇಲ್ಲಿ ಒಂದು ಅವಧಿಯ ಒಂದು ವರ್ಷಗಳ ಒಂದು ನಿಮ್ಮ ಕಾಲಾವಕಾಶವನ್ನು ಇಲ್ಲಿ ಮಾಡಿಕೊಡಲಾಗಿದೆ ಗೆಳೆಯರೇ. ಹಾಗೆ ವಿದ್ಯಾರ್ಥಿ ನೋಡಿದರೆ ವಿದ್ಯಾರ್ಥಿ ಪದವೀಧರರಾಗಿರಬೇಕು. ಅಂದರೆ ನೀವು ಈಗಾಗಲೇ ಒಂದು ಪದವಿಯನ್ನು ಮಹಿಳೆಯರು ಈ ಒಂದು ತರಬೇತಿಯನ್ನು ಪಡೆಯಬೇಕಾದರೆ ಒಂದು ಪದವಿ ಮುಗಿಸಿದಿರಬೇಕು ಅನ್ನೋದನ್ನು ನಾವು ಈಗಾಗಲೇ ಕೂಡ ನೋಡಿದ್ದೀವಿ ಗೆಳೆಯರೇ. ಹಾಗೆ ತರಬೇತಿಯನ್ನು ಆಂಗ್ಲ ಭಾಷೆಯಲ್ಲಿ ನೀಡಲಾಗುತ್ತದೆ. ಈ ಒಂದು ತರಬೇತಿಯು ಆಂಗ್ಲ ಅಂದರೆ ಸ್ವಲ್ಪ ಮಟ್ಟಿಗೆ ಕನ್ನಡ ಮತ್ತು ಇಂಗ್ಲೀಷನ್ನು ಹೆಚ್ಚಿನ ಬಳಕೆಯನ್ನು ಇಂಗ್ಲೀಷನ್ನು ಮಾಡಲಾಗುತ್ತದೆ ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೇ. ಹಾಗೆ ಮುಂದೆ ನೋಡೋದಾದರೆ 8 ದಿನದ ತರಬೇತಿಯು IIM Bengaluru ಕ್ಯಾಂಪಸ್ನಲ್ಲಿ ನೀಡಲಾಗುವುದು. ಈ ದಿನಗಳಂಟು ಊಟ ಮತ್ತು ವಸತಿ, ಅಂದರೆ ಇಲ್ಲಿ ಊಟ ವಸತಿ ನಿಮಗೆ ಇಲ್ಲಿ ಈ ಒಂದು ತರಬೇತಿ ಅಡಿಯಲ್ಲಿ ಉಚಿತವಾಗಿ ನೀಡಲಾಗುವುದನ್ನು ಕೂಡ ಇಲ್ಲಿ ನಾವು ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಮುಂದೆ ನೋಡೋದಾದರೆ ಗೆಳೆಯರೇ, ತರಬೇತಿಯು 100% ಹಾಜರಾತಿ ಹಾಗೂ ಯಶಸ್ವಿಯಾಗಿ ತರಬೇತಿ ಪೂರೈಸಿದ ತರಬೇತಿ ಪ್ರಮಾಣ ಪತ್ರವನ್ನು ಪಡೆದ ಅಭ್ಯರ್ಥಿಗಳಿಗೆ ಮಾತ್ರ ರೂಪಾಯಿ 10,000ಗಳ ಶಿಷ್ಯವೇತನವನ್ನು ತರಬೇತಿ ಮುಕ್ತಾಯಗೊಂಡ ನಂತರ ನೀಡಲಾಗುವುದು. ಈ ತರಬೇತಿಯೊಂದಿಗೆ ನಿಮ್ಮ ಒಂದು ಹಾಜರಾತಿ 100ಕ್ಕೆ 100ರಷ್ಟು ಇದ್ದರೆ ಮಾತ್ರ ಇಲ್ಲಿ ಒಂದು 10,000 ರೂಪಾಯಿಗಳ ನಿಮಗೆ ಇಲ್ಲಿ ಒಂದು ಸಹಾಯಧನ ಕೂಡ ಇಲ್ಲಿ ಈ ತರಬೇತಿ ಅವಧಿಯಲ್ಲಿ ಮುಗಿದ ನಂತರ ನಿಮಗೆ ಒಂದು ಇಲ್ಲಿ ನೀಡಲಾಗುತ್ತದೆ ಕೂಡ ಇಲ್ಲಿ ತಿಳಿಸಲಾಗಿದೆ. ಹಾಗೆ ಮುಂದೆ ನೋಡೋದಾದರೆ ಈ ಒಂದು ತರಬೇತಿಯನ್ನು ಪಡೆಯಬೇಕಾದಲ್ಲಿ ನಿಮಗೆ ಒಂದು ಆಯ್ಕೆ ವಿಧಾನ ಯಾವ ರೀತಿ ಇರುತ್ತದೆ ಅನ್ನೋದು ಕೂಡ ನಾವು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಆಯ್ಕೆ ವಿಧಾನ. IIM Bengaluru ಸಂಸ್ಥೆಯ ವತಿಯಿಂದ ಎಲ್ಲ ಅರ್ಜಿದಾರರಿಗೆ ಅರ್ಹತಾ ಪರೀಕ್ಷೆಯನ್ನು IIM Bengaluru ಕ್ಯಾಂಪಸ್ನಲ್ಲಿ ದಿನಾಂಕ 11/2/24ರಂದು ನಡೆಸಲಾಗುವುದು. ದಯವಿಟ್ಟು ಈ ಒಂದು ದಿನಾಂಕವನ್ನು ನೀವು ನೆನಪಿನಲ್ಲಿ ಇಟ್ಕೋಬೇಕು. ಹಾಗೆ ಮುಂದೆ ನೋಡೋದಾದರೆ ಅರ್ಹತಾ ಪರೀಕ್ಷೆಯು ಮೆರಿಟ್ ಲಿಸ್ಟ್ ಆಧಾರದ ಮೇಲೆ 50 ಅಭ್ಯರ್ಥಿಗಳ ತರಬೇತಿಗೆ ಆಯ್ಕೆ ಮಾಡಲಾಗುವುದು. ಅಂದರೆ ಒಂದು ಪರೀಕ್ಷೆ ಆದ ನಂತರ, ಕಂಡಕ್ಟ್ ಮಾಡಿದ ನಂತರ ನಿಮಗೆ ಒಂದು ಮೆರಿಟ್ ಆಧಾರದ ಮೇಲೆ 50 ಮಹಿಳಾ ಅಭ್ಯರ್ಥಿಗಳಿಗೆ ಇಲ್ಲಿ ಆಯ್ಕೆ ಮಾಡಲಾಗುತ್ತದೆ ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೆ. ಹಾಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು ಮೆರಿಟ್ ಆಧಾರದ ಮೇಲೆ 1 ಮತ್ತು 5 ಅನುಪಾತ ಅಭ್ಯರ್ಥಿಗಳಿಗೆ IIM ಬೆಂಗಳೂರವರಿಂದ ಅರ್ಹತಾ ಪರೀಕ್ಷೆಯನ್ನು ನಡೆಸಲಾಗುವುದು. ಇಲ್ಲಿ ಆನ್ಲೈನ್ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳಿಗೆ 1 ಮತ್ತು 5ರ ಅನುಪಾತದಲ್ಲಿ, ಅಂದರೆ 5 ಜನರಲ್ಲಿ ಒಬ್ಬರಿಗೆ ಒಂದು ಆಯ್ಕೆ ಮಾಡುವಂಥ ಪರೀಕ್ಷೆಗೆ ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೆ.